ಹೇಳ ಗಿರ್ಜವ್ವ, ನಿನ್ ಗಂಡನ ಹೆಸರೇನು ಹೇಳ. ಹಂಗ ಇಡ್ಬೇಡವ ನೀ ಆರ್ತಿ ತಾಟ ಹೇಳ. ಏ ಬಿಡ ಲಕ್ಷ್ಮಕ್ಕ, ಗೊತ್ತಿಲ್ಲನ ನಿಮ್ಮ ಅಣ್ಣನ ಹೆಸರು ಒಲ್ಲವಾನ?
ಯಾ ನಾಚ್ಕೋತಾಳ ಕೆಂಪಿ, ನಾಚ್ಕೊಂಡಿದ್ದೆಲ್ಲ ಸಾಕು, ಹೇಳ ಗಂಡನ ಹೆಸರು. ತಡಿ ತಡಿ, ಒಡಪಿಟ್ಟ ಹೇಳ್ಬೇಕಾ? ಹಂಗ ಹೇಳೋಂಗಿಲ್ಲ ಮತ್ತ.
ಅಮ್ಮಾರ ನೀವೇನ್ರಿ ಅಮ್ಮಾರ? ಸಂತಿ ಮೇಲೆ ಸಂತಿ, ಸಂತಿ ಮೇಲೆ ಸಂತಿ.
ಮುಂದ್ ಹೇಳ. ಸಂತಿ ಮ್ಯಾಗ ಸಂತಿ.
ನಮ್ಮೂರ್ ಸಂತಿ ಸಂತಿ ಮಾಡಂದ್ರ ಅಳ್ತಾರ ನಮ್ಮ ಮನೆಯರು ಈಶಣ್ಣ.
ಯಾಕ್ಲೆ ಹಡಿಬಿಟ್ಟಿ? ಆ ನನ್ನ ಮಗ ಸಂತಿ ಮಾಡಂತ ಹೇಳ್ತಾನ, ಕೇಳಿ ಕೇಳಿ ತಂದ್ ಹಾಕ್ತಾನ, ಬಾರಿ ಬಿಡು ನೀನು.
ಹೌದೇವಾ, ನೀನ ಮೆಚ್ಕೋಬೇಕು ನಿನ್ನ ಮಗಂದ, ನೀನ ಮೆಚ್ಕೋಬೇಕು.
ಇವ್ರೇ ನಿಮ್ದು ಆರತಿ ಮಾಡಿದ್ದಾಗಿದ್ರೆ ಕೊಡ್ರಿ, ನಾ ಮಾಡ್ತೀನಿ. ನಾ ಇನ್ನೂ ನಮ್ಮ ಅಣ್ಣನ ತಂಗಿ ಅಂತ ಅದೀನಲ್ಲ, ನಾನ ಮೊದಲೆಲ್ಲ ಕಾರ್ಯ ಮಾಡಬೇಕು. ಹಂಗೆ ನೋಡಿದ್ರ ನೀವು ಮಕ ತಕೊಳಕ್ ಕಳ್ಸಿ ನೀವು ನೀವ ಮಾಡಕತ್ರಲ್ಲ.
ಅಯ್ಯಯ್ಯೋ, ಹಂಗೇನಿಲ್ರಿ ಅಕ್ಕಾರ, ನೀವು ತಪ್ಪು ತಿಳಿಬೇಡ್ರಿ. ಮತ್ ನೀವು ಬರ್ಲಿಲ್ಲಲ್ಲ ಅದಕ್ಕ ನಾ ಮಾಡ್ದೆ. ಇಲ್ಲ, ನೀವ ಬರ್ರಿ, ನೀವ ಬರ್ರಿ. ಇಲ್ಲ ಇಲ್ರಿ, ನೀವು ತಪ್ಪು ತಿಳಿಬೇಡ್ರಿ ಅಕ್ಕಾರ, ಹಂಗ ಅನ್ಕೋಬೇಡ್ರಿ. ನೀವ ಬರ್ರಿ, ನೀವ ಬರ್ರಿ.
ಅಯ್ಯ, ಅದ್ರಾಗ ಏನೈತೆ ಅಯ್ಯವ್ವ, ಮುತ್ತೈದರು ಯಾರ ಒಬ್ರು ಮೊದ್ಲು ಮಾಡ್ಬಿಟ್ರ ಆತ. ನೀನು ಅಂಥವಕ್ಕೆಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ತಪ್ಪು ತಿಳ್ಕೊಬೇಡವ ತಂಗಿ. ಬಾ, ನೀನ ಮಾಡ ಬಾ, ಅದ್ರಾಗ ಏನೈತಿ ಬಾ. ಆದ್ರೂ ರೀ ನಾವೆಷ್ಟ ಮಾಡ್ಲಿ ಗಂಡನ ಮನೆಯರಲ್ರಿ, ಏನ ಕಾರ್ಯ ಮಾಡಿದ್ರು ಮೊದ್ಲಾಕ ನಾವ ಮಾಡ್ಬೇಕಾಗತ್ರಿ. ನೀವು ತಿಳಿದಾರದ್ರಿ ಅಲ್ರಿ ಅಮ್ಮರ, ನೀವು ಯಾಕೆ ಹಿಂಗ್ ಮಾಡಿದ್ರಿ? ಅಯ್ಯ ಹಂಗಲ್ಲ ತಂಗಿ, ಇಲ್ಲಿ ತಿಳುವಳಿಕೆ ಪ್ರಶ್ನೆ ಬರ್ಲಿಲ್ಲವ, ಹೊತ್ತಾಗತ್ತ ಮತ್ತ ನೀವು ಮುಂದ ಕರ್ಕೊಂಡು ಹೋಗ್ತೀರನ ಅಂತಂದ್ ಹಂಗಂದಿವ ಯವ್ವ. ಇನ್ನ ಆಕಿ ಮತ್ತೆ ಉಡಕ್ಕೆ ಹಾಕ್ಸ್ಕೊಂಬರಕ್ ಹೋಗ್ಬೇಕಲ್ಲ ತಾಯಿ, ಅದಕ್ ಬಡ ಬಡ ಚಂದಾಗ ಆರತಿ ಮಾಡಿದ್ರ ಆತ ಐದ್ ಮಂದಿ ಅಂತ ನಾವ್ ಅಂದಿವವ್ವ. ನೀನ್ ತಪ್ಪು ತಿಳಿಬೇಡ ಯವ್ವ.
ಇರ್ಲಿ ಬಿಡ್ರಿ, ಆಕಿ ಸ್ವಲ್ಪ ಹಂಗ ಏನ್ ಮಾಡಿದ್ರು ಅಣ್ಣನ ಮ್ಯಾಗ ಜಾಸ್ತಿ ಪ್ರೀತಲ್ಲ, ನಾನ ಮಾಡ್ತೀನಿ ಅಂತಾಳ, ನೀವು ತಪ್ಪು ತಿಳ್ಕೊಬೇಡ್ರಿ. ಯಾಕವ್ವ, ಯಾಕ ಹಂಗಂತಿ ಸರಿತಾ? ಇದು ಮಾಡ್ಕೋಬೇಡ, ಬ್ಯಾಸರ ಮಾಡ್ಕೋಬೇಡ ಬಿಡು. ಹಂಗ ನಾಲ್ಕು ಮಂದಿ ಕೂಡ್ದಾಗ ಹಂಗು ಹಿಂಗು ಆಗ್ತಿರತ್ತ, ಅಷ್ಟಕ್ಕೆಲ್ಲ ಬ್ಯಾಸರ ಮಾಡ್ಕೋತಾರ?
ಅಣ್ಣ ನೀ ಸುಮ್ನಿರು, ನಾನು ನೋಡಕತ್ತೀನಿ ಬಂದಾಗಿದ್ದನ್ನು. ಒಳಗ್ ಬಾ ಅನ್ವಲ್ಲಿ, ಚಾ ಕುಡಿ ಅನ್ವಲ್ಲಿ, ಏನೂ ಇಲ್ಲ. ನಿಂದ್ರಾಗ ನೀನ್ ಮಗ್ನನ ಆಗ್ಬಿಟ್ಟಿದ್ದಿ. ಹೆಂಡತಿ ಬಾಜುಕ್ ಬಂದ್ ಕೂಡ ಈ ತಂಗಿ ಮರ್ತ್ಬಿಟ್ಟೆನ?
ಯಾಕ ಇದೇನ್ವೇ, ಅದೇನೋ ಅಂತಾರಲ್ಲ, ಊದದ್ ಕೊಟ್ಟು ಬಾಸ ತಗೊಳಂಗಾತ ನಮ್ ಹಣೆ ಬರ. ಈಕೇನ?
ಏ ತಪ್ಪು ತಿಳಿಬೇಡ್ರಿ, ಆಕಿ ಹಂಗ ನಿಮಗ ನಗ್ಚಟಿ ಮಾಡ್ಕತ್ತಾಳ. ನಗಚಟಿಗೆಲ್ಲ ಮತ್ತೆ ತಲೆ ಕಿಶಬಿಡ್ರಿ. ಮಾಡೋಗು ಸರಿತಾ, ಮಾಡೋಗು, ಆರತಿ ಮಾಡೋಗು. ಆಯ್ತು ಬಾರವ್ವ, ಆರತಿ ಮಾಡ್ಬಾ. ಮಾವರ ನೀವು ಬರ್ರಿ, ಇಬ್ರು ಕೂಡ ಮಾಡ್ಬಿಡು ಬರ್ರಿ.
ಬರ್ರಿ ಮತ್ತ ಆರತಿ ಮಾಡೋಣ, ಎಲ್ಲಾ ಕಾರ್ಯ ಅವರ ಮಾಡಿ ಮುಗ್ಸ್ಯಾರ, ಬರ್ರಿ.
ಹ್ಮ್ ಹ್ಮ್ ಬಂತಡಿ.
ತಪ್ಪು ತಿಳ್ಕೊಬೇಡವ, ನಾನು ಈ ಊರು ಶಾನುಭೋಗನ ಹಿಂತಿದ್ದೀನಿ, ನಿನಕಿನ್ನ ತಿಳಿದಾಕಿದ್ದೀನಿ. ಸುಮ್ಮನೆ ನನ್ನ ತಲೆಯಾಗಿನ ಕೂದಲ ಬೆಳಗಾಗಿಲ್ಲ, ನಕ್ಕೊಂತ ಮಾಡ. ನೀನ ನಿನ್ನ ತವ್ರ ಮನಿ ಚಂದಿರ್ಲ ಅಂತಂದ ಹಾರೈಸಿ ನಕ್ಕೊಂತ ಮಾಡ. ಹಿಂಗ್ಯಾಕ್ ಮಕ ಗಂಟು ಹಾಕಿ ತಾಯಿ?
ಅಮ್ಮಾರ, ನನ್ನ ಮಕ ಇರೋದ ಹಿಂಗರಿ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ನಾನು ನನ್ನ ತವ್ರ ಮನೆ ಚಲೋ ಇರ್ಲಿ ಅಂತಾನೆ ಯಾವಾಗ್ಲೂ ಹೇಳ್ತೀನಿ. ಹೇಳಿದ್ನಲ್ರಿ, ಚಪ್ಲ ಹಾರ ಮತ್ತ ನನ್ನ ನಮ್ಮ ಅವ್ವಂದು ಮತ್ತ ಮನಿ ಸೊಸಿ ಕೊಡ್ರಿ ಅಂತ ನಾನ ಹೇಳಿದ್ನೋದಿಲ್ಲ. ನನಗಂತ ಕೆಟ್ಟ ಗುಣ ಇದ್ದಿದ್ರೆ ಅದನ್ನೇ ಕೇಳ್ತಿದ್ದೆ, ನಾನ ಇಟ್ಕೊಂಡು ಕುಂದಿರ್ತಿದ್ದೆ. ತಂದು ಕೊಟ್ಟು ಅದನ್ನ ಹೇಳಿ ನಾನು ತಂದು ಹಾಕ್ತೀನಿ ಅಂತಂದ್ರ ಮಗ ತಕೊಂಬೋರಿ ಅಂತ ಕಳಿಸಿ ಬಾರಿ ಬಿಡ್ರಿ ಆತ. ನಾವರ ಎದಕ್ ತಲೆ ಕೆಡ್ಸ್ಕೊಳಣ? ಮಾಡ್ರಿ, ಆರತಿ ಮಾಡ್ರಿ. ಉಣ್ಣಕ್ಕೂ ಪಣ್ಣಕ್ಕೂ ಏನು ಹೋಗಕ್ ಹೋಗ್ಬೇಡ್ರಿ. ನಾ ಹೋಗು ನನ್ ಸರ ಸರ ಮನಿಗೆ. ಮತ್ತೆ ಇವ್ರು ಹೊತ್ತಾಗತ್ ಹೊತ್ತಾಗತ್ತ ಅಂತೇಳಿ ನಾವ ಅವಸರ ಮಾಡಿಲ್ಲ, ಇವ್ರ ಅವಸರ ಮಾಡಿ ಹೊತ್ತಾಗತ್ತಂತ ಎಲ್ಲಾನು ಕಳ್ಸಕತ್ತಾರ ನಮ್ಮ ನನ್ ಮ್ಯಾಗ. ಮತ್ತೆ ಉಣ್ಣೋದು ತಿನ್ನೋದು ಮಾಡೋದೇನೈತಿ? ಐದ್ ಮನಿಗೆ ಹೋಗಿ ಉಡಾಕೆ ಯಕ್ಷ ಬಂದ್ರಂದ್ರ ಹೋಗ್ಬಿಡಣ ನಾವು ಕರ್ಕಂಡ, ಇನ್ನೇನೈತಿ?
ಅಲ್ರಿ ಅಕ್ಕರ, ಹಂಗ ಬೇಸರ ಮಾಡ್ಕೋಬ್ಯಾಡ್ರಿ. ಯಾಕೆ ನೀವು ಅಷ್ಟಕ್ಕೊಂದು ಬೇಸರ ಮಾಡ್ಕೊಳತ್ತೀರಿ? ನಮ್ಮ ಮಾತಿನ ಅರ್ಥ ಯಾರ್ದು ಹಂಗಿರ್ಲಿಲ್ರಿ, ನೀವು ತಪ್ಪು ತಿಳ್ಕೊಳಕತ್ತೀರಿ ನಮ್ಮನ್ನ.
ತೋರಿ, ಮಾಡ್ರಿ ಸರ ಸರ.
ಮಾಡ್ ಮಾಡ್, ಆರತಿ ಮಾಡ್.
ಹೋಗವ, ಬಡ ಬಡ ಹೋಗಿ ಉಡಕ್ಕೆ ಹಾಕ್ಸ್ಕೊಂಡ್ ಬಂದು ಉಡಿ ಸಡ್ಲಿಸಿ ನಡಿ ಹೋಗುನ್ರಿ. ಚಕಡಿ ತಂದೀವಿ ನಾವು, ಮತ್ತ ಇಲ್ಲಿ ತುಂಬಿಸ್ಕೊಂಡ್ಮೇಲೆ ಅಲ್ಲಿ ಹೋಗೋದಂದ್ರಲ್ಲ, ಬಡ ಬಡ ನಡ್ರಿ ಹೋಗೋಣ, ಊರಿಗೆ ಹೊತ್ತಾಗತ್ ನನಗ.
ಅಕ್ಕರ, ತಪ್ಪು ತಿಳಿಬ್ಯಾಡ್ರಿ. ನಾವು ಅಳಿಯರ್ ಅಂದಿದ್ರು ಅಂತ ಹೇಳಿ ನಾವು ಹಂಗಂದ್ವಿ. ಬೇಸರ ಮಾಡ್ಕೋಬೇಡ್ರಿ, ಉಂಡ್ ಗಿಂಡ ಆರಾಮ ಹೋಗಂತ್ರಿ ಅಂತ. ನಮ್ದು ಉದ್ದೇಶ ಹಂಗಿರ್ಲಿಲ್ರಿ, ಬೇಸರ ಮಾಡ್ಕೋಬೇಡ್ರಿ ಅಕ್ಕರ, ಕೈ ಮುಗಿತೀನಿ.
ಹೌದ್ರಿ ಕರ, ಹಂಗ ಅನ್ಬೇಡ್ರಿ. ವಯಸ್ಸಿನಾಗ ಸಣ್ಣರಾದ್ರೂನು ನೀವು ಈಗ ಮತ್ತೆ ಗಂಡನ ಕಡೆ ಏನಾರಲ್ಲ, ಎಷ್ಟಾಗ್ಲಿನ ಒಂದಿಟ್ಟೇನ ಸಣ್ಣ ಪುಟ್ಟ ತಪ್ಪು ನಮ್ಮ ಕಡೆಯಿಂದ ಹಾಕಿರ್ತಾವು, ಒಂದ್ ಕ್ಷಮ ಮಾಡಿ ಅನುಸರಿಸ್ಕೊಂಡು ಹೋರಿ, ಪುಣ್ಯ ಬರತ್ ನಿಮಗ.
ಅಲ್ಲಪ್ಪ ಎಣ್ಣ, ಎಲ್ಲದಕ್ಕೂ ಮಾತೆತ್ತಿದ್ರ ನಿಮ್ಮ ಮಾವನ್ ಕೇಳಾರ್ದ ಏನು ಮಾಡೋದಿಲ್ಲ, ನಾನು ಮಾವನ್ ಕೇಳಲಾರ್ದ ಏನು ಮಾಡೋದಿಲ್ಲ ನಾನು ಅಂತಿದಿ. ಈಗ ಹಂಗ ಹೆಂಗ ಹೇಳ್ದ ಕೇಳ್ದ ನೀನು ಮದುವೆ ಆಗಿ ಈಗ ಒಮ್ಮಕ್ಳನ್ನ ಬಾರವ ಹಿಂಗ ಹಿಂಗ ಅಂತ ಅಂದಕ ಹೇಳಕ ಕರೆ ಕಳ್ಸಿಯಲ್ಲ, ಇದು ನಿನಗ ನ್ಯಾಯನ ಹೇಳ ನೋಡುನು. ನಾನು ಇರದ ನಿನಗಂತ ನಾನು ಒಬ್ಬಕ್ಕೆ ಅಲ್ಲ, ನಾನ ನಿನ್ನ ತಾಯಿ ತರ, ಅಕ್ಕನ್ ತರ, ತಂಗಿ ತರ ಎಲ್ಲಾ ತರನು ನಾನ ನಿನ್ನ ಜೊತೆಗಿದ್ದಕ್ಕೆಲ್ಲ. ಈಕೆ ಬೇಡ ಬಿಟ್ಲ ನಿನಗ ಮಗ್ಳು ಏಂತ ಬರತ್ಲಿಗೇನ?
ಅಲ್ಲ ಸರಿತಾ, ಹಂಗ್ಯಾಕ್ ಮಾತಾಡಕತ್ತಿ?
ಇರೋ ವಿಷಯ ಹೇಳಕತ್ತಿ ನಾನು. ನಿನಗ ಬ್ಯಾಸರ ಆಗತ್ತಂದ್ರೆ ಬ್ಯಾಸರ ಮಾಡ್ಕೊ, ನನ್ಗೆ ಎಷ್ಟು ಬ್ಯಾಸರ ಆತ. ಇರತ್ತು ಬತ್ತ ಅಣ್ಣ ಚಂದಾಗ ಮದ್ವೆ ಮಾಡ್ಬೇಕು, ನಾ ಚಂದಾಗ ಅಕ್ಕಿ ಕಾಳು ಹಾಕ್ಬೇಕು ತಲೆ ಮ್ಯಾಗ ಅಂತಂದ್ ಎಷ್ಟ್ ಆಸೆ ಇಟ್ಕೊಂಡಿದ್ ನಾನು. ಅವನ ಆಸೆ ಎಷ್ಟಿತ್ತು, ಅಪ್ಪನ ಆಸೆ ಎಷ್ಟಿತ್ತು, ನೀ ಏನ್ ಮಾಡ್ದಿ? ಹಾ, ನಿನಗ ಸರಿ ಅನ್ಸತ್ತ ನೀ ಇದು? ಅಲ್ಲ ಆತ, ಅಕ್ಕಿನ ಮದುವೆ ಆಗ ನಾವೇನ್ ಬ್ಯಾಡ ಅಂದಿದ್ನೆ ನಾನಾದ್ರೂನು. ಹಿಂಗ್ ಒಮ್ಮಿದ ಮಕ್ಳೆ ತಾಳಿ ಕಟ್ಟಿ ಹಿಂಗ್ ನಿಂತ್ಕೊಳ್ಳೋದೇನಿತ್ತು ಅವಶ್ಯಕತೆ?
ಎಲ್ಲ ಹೇಳಿದ್ನಲ್ಲ ನಾ ನಿನಗ, ಈಗ ಮಾತಾಡನಂತ. ಈಗ ಮಂದ್ಯಾಗ ಯಾಕೆ ಇಷ್ಟಕ್ಕೊಂದ್ ರಗಳಿ ಮಾಡಕತ್ತಿ ನೀನ?
ಲಕ್ಷ್ಮಿ, ಇದು ಯಾಕ ಭಾರಿ ಜೋರೈತಿ. ಅವತ್ತು ನೋಡಕ್ ಬಂದಾಗ ಇದ್ದಂಗಿಲ್ಲ ಇದು ಹೆಣ್ಣು. ಅಯ್ಯ, ನಮ್ಮ ಸುನೀತಿ ನೋಡಿದ್ರ ಬಾಯ ತೆಗೆದಿಲ್ಲ, ಏನಕ್ಕಿನ್ನೇನು ಹುರಿದು ಮುಕ್ತಾಳನ ಬಿಡು. ಅದ್ರಾಗ ಒಂದ ಮನ್ಯಾಗ ಇರೋದಂತ ಅಂದ್ಬಿಟ್ಟೈತಿ. ಈಗ ನಾವು ಅವಸರ ಮಾಡಿದ್ವನ್ಲೇ.
ಇಲ್ಲಕ್ಕ, ಹುಡುಗ ಚಲೋ ಅದನ, ಹಂಗ ಅನ್ಕೋಬೇಡ್ತಡಿ. ಮತ್ತೀಗ ನಾವು ನಾವು ಮಾತಾಡ್ಕತ್ರ ಅದಕ್ಕೂ ಏನ್ರ ಅಂತಾಳ. ಮತ್ತದ ಏಟಾಗ್ಲಿ ಈಗ ಹುಡುಗನ್ ತಂಗಿಯಲ್ಲ, ಅದೊಂದಿಟ್ಟು ಗೊತ್ತು ತೋರಿಸ್ತಾಳ. ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ನಿಂತು ಬಿಡಂತಡಿ ನಾವ.
ಯವ್ವ ಯವ್ವ ತಾಯಿ ಯವ್ವ ಸರಿತವ, ಒಂದೀಟ್ ಒಂದೀಟ್ ತಡ್ಕ ನೋಡ. ಈಗ ಇಲ್ಲಿ ಯಾರು ನಿನ್ನ ಹಿಂದುಳಿಸಿ ನಿನ್ನ ಹಿಂದುಳಿಸಿ ಎಲ್ಲರೂ ಮಾಡ್ಬೇಕಂತ ಇದ್ದಿದ್ ನಮಗ. ನಿನ್ನನ್ನು ಬಿಟ್ಟು ಕೈ ಬಿಟ್ಟು ಮಾಡ್ಬೇಕಂತ ಯಾರಿಗೂ ಇದ್ದಿದ್ದಿಲ್ಲವ. ನಿನ್ನ ಮುಂದಕ್ಕೆಂಡ ಮಾಡ್ಬೇಕಂತ ಇದ್ದಿದ್ದು ಎಲ್ಲಾರ್ಗುನು. ನಿನ್ನ ಹಿಂದುಳಿಸಿ ನಾವರ ಏನ್ ಸಾಧನೆ ಮಾಡ್ತೀವ? ಈಗ ಹುಡುಗ ನೀನ್ ಒಬ್ಬೇಕೆ ಇರೋದಂತ ನಮಗೂ ಗೊತ್ತೈತಿ. ಪರಿಸ್ಥಿತಿ ಹಂಗ್ ಬಂತ ತಾಯಿ. ಏನ್ ಈಗೂನು ನಾವು ನಮ್ ಈಗ ಹುಡುಗ ಏನ್ ವರೋಪಚಾರ ಬೇಕು ಕೇಳು, ನಾವು ಕೊಡಾನ. ಈಗ ನಿನಗ ಗೊತ್ತೈತಿ ಅವ್ರ ಪರಿಸ್ಥಿತಿ ಎಷ್ಟು ಕಷ್ಟ ಐತಿ ಅಂತಂದು. ಈಗ ನಾಕಿ ಎದಾಳಲ್ಲ ನಮ್ಮ ಶಿವಮ್ಮ, ಈಗ ಒಂದೀಟ್ ತಡ ಮಾಡಿದ್ರು ಬೇರೆ ಹುಡುಗನ್ ಯಾವನಾರ ಕೂಡ ಕುಂಟ ಹುಚ್ಚ ಎಂತ ಅವಂಗರ ಆಗ್ಲಿ ಮದ್ವೆ ಮಾಡ್ಬೇಕಂತ ಹೊಂಟಿದ್ಲು. ಹುಡುಗಿ ಜೀವನ ಹಾಳಾಗತ್ತಂತಂದು ನಾವು ಊರನ್ನರೆಲ್ಲರೂ ಸೇರ್ ಮಾಡಿವ. ಬೇಕಾದ್ರೆ ಊರಂತೂ ಊರ್ ಮಂದಿನೇ ನಿನಗ ಕ್ಷಮೆ ಕೇಳ್ಬಿಡ್ತೀವಿ. ಹಂಗೆಲ್ಲ ಅನಬೇಡವ, ಆ ಹುಡುಗಿ ಭಾರಿ ಸಂಪನ್ನ ಐತಿ. ಹೌದ್ ಹೌದ್ರಿ, ಬಹಳ ಸಂಪನ್ನ ಅದಾಳ. ಹಂಗಾರಿ ಎಲ್ಲ ಮಳ್ಳ ಮಾಡೋ ವಿದ್ಯೆ ಗೊತ್ತಾದ್ಮ್ಯಾಗ ಎಲ್ಲರಿಗೂ ಸಂಪನ್ನೆ ಅಂತ ಅನ್ಸ್ಕೊಂತ ಬಿಡ್ರಿ, ಹೋಗ್ಲಿ. ಈಗ ಆಗಿದ್ದಾತು, 1 ರೂಪಾಯಿ ವರದಕ್ಷಿಣೆನೂ ಇಲ್ದ, 1 ರೂಪಾಯಿ ಮದ್ವಿ ಖರ್ಚಿಲ್ದ, ಮಗಳನ್ನಂಕ್ರು ತಳಿಸಿ ಕಳಿಸಿ ಕುಂತ್ರು ಗಂಡನ ಮನೆಗೆ. ಮತ್ತ ಮುಂದ ಮಾಡ ಕಾರ್ಯಕರ ಹಾಸ್ಗಿ ಒಂದು ಏನ್ರ ಒಂದು ಚಂದಾಗಿ ಇಟ್ಕೊಳಕ್ ಒಂದು ಏನಾರ ಕೊಡ್ತಾರನ, ಟ್ರಂಕ್ ಪಂಕ್ ಏನು ಹಾಸ್ಗಿ ಕಾರ್ಯ ಮಾಡಾಕರ ಹಾಸ್ಗಿ ಕೊಡ್ಬೇಕಲ್ಲ ತವ್ರ ಮನೆಯಿಂದ, ಏನ್ ನಮ್ಮ ಮನ್ಯಾಗನ ಹಾಸ್ಗಿ ಕಾರ್ಯ ಮಾಡ್ಬೇಕ? ಅದನ್ನು ಎಲ್ಲ ಹೇಳ್ಬಿಡ್ರಿ. ಇಲ್ರಿ ಅಕ್ಕಾರ, ಹಂಗೇನಿಲ್ಲ. ಹಾಸ್ಗಿ ಕಾರ್ಯಕ್ಕೆ ಅದು ಏನೇನು ಕೊಡ್ಬೇಕು ಕೊಡ್ತೀವ್ರಿ. ಈಗ ಮತ್ತೆ ಕಾಲು ತೊಳೆಯೋದು ಎಲ್ಲ ಬಾಂಡೆ ಸಾಮಾನು ಗಿಂಡೆ ಸಾಮಾನು ಎಲ್ಲ ಕೊಟ್ಟು ಮದ್ವೆ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಮತ್ತದು ಪರಿಸ್ಥಿತಿ ಚಲೋ ಇರಲಿಲ್ಲ. ಹಂಗಾಗಿ ನೋಡ್ರಿ, ಎಲ್ಲವೂ ಕಾರಣ ಅಷ್ಟೇ ರೀ, ಕಾರಣ. ಈಗ ನೀವು ಮದ್ವೆ ಮಾಡ್ಬೇಕಂತ ಹೇಳಿ ನಮ್ಮ ಅಣ್ಣಗೆ ಏನೇನು ತಲೆ ತಿಕ್ಕಿದ್ರೆ ಗೊತ್ತಿಲ್ಲ. ಈಗ ಬಂದು ಹೇಳದ್ನ ಹುಡುಗಿನ ಮದುವೆ ಅಕ್ಕಿನಿ, ಆತ ಮದುವೆ ಆಗಪ್ಪ ಅಂದೆ. 1 ರೂಪಾಯಿ ವರದಕ್ಷಿಣೆ ಕೊಡಲ್ಲ, ವರೋಪಚಾರ ಇಲ್ಲ ಅಂದ. ಆತಪ್ಪ ಆಗ್ಲಿ ಅಂದೆ. ಈಗ ಕೊನೆಗೆ ಒಂದೀಟರ ಏನ್ರ ಕೇಳ್ಬೇಕಲ್ಲ ನೀವು ನಿಮ್ಮ ಅಳಿಯಂದ. ಒಂದು ಅರ್ಧ ತೊಲಿ ಬಂಗಾರದ, ಒಂದ್ ಅರ್ಧ ತೊಲಿ ಉಂಗ್ರಾರ ಹಾಕ್ಬಾರ್ದ? ಹಾ, ಒಂದ್ ತೊಲಿ ಚೈನಾ, ಒಂದ್ ಅರ್ಧ ತೊಲಿ ಬಂಗಾರದ ಉಂಗ್ರ, ಒಂದ್ ವಾಚ್ ಬಾಳ ಕಿತ್ತ ನಿಮಗ. ನೋಡ್ರಿ, ಅವ ಅಂತರೂ ನಮ್ಮ ಅಣ್ಣ ಏನು ಕೇಳುದಿಲ್ಲ.
ಬ್ಯಾಡ ಸರಿತಾ, ಯಾಕ ಹಂಗ್ಯಾಕ ಅನ್ನಕತ್ತಿದಿ?
ನೋಡೋಣ, ನಿನಗ್ ಗೊತ್ತಾಗೋದಿಲ್ಲ, ಇದು ಹೆಂಗಸರ ವಿಚಾರ. ಏನು ಕೊಡ್ಬೇಕ ಮದ್ವ್ಯಾಗ, ನಾಳೆ ನಿನ್ಗ ಅವಮಾನ ಆಗತ್ತ. ನಾಳೆ ಯಾರ ಏನ್ ಕೊಟ್ರಪ್ಪ ನಿನಗ ಹಳೆ ತಂದಾಗ ಅಂತ ಕೇಳಿದ್ರೆ ಏನ್ ಹೇಳ್ತಿ ನೀನು? ಆ ಏನ್ ಹೇಳ್ತಿ ನೀನು? ಬರಗೈಲ ನಾನ ಹಿಂಗ ಕದ್ದು ಮುಚ್ಚಿ ಗುಡ್ಯಾಗ ಹೋಗಿ ತಾಳಿ ಕಟ್ಕೊಂಡ್ ಬಂದೀನಿ ಅಂತಂದ್ ಹೇಳ್ತೀನಿ. ಈ ಕಾರ್ಯನ ಗನಂದರಿ ಕಾರ್ಯ ಮಾಡೀನಿ ಅಂತ ಹೇಳ್ತಿದ್ದಿ. ಅದಕ್ಕ ನಾನೇನ್ ಹೇಳ್ತೀನಿ, ಅವನ್ನೆಲ್ಲ ಬಿಡು. ನೋಡ್ರಿ, ಮೊದ್ಲಂತ್ರು ಅಪ್ಪ ಬರೋದಿಲ್ಲ ಅಂದಿದ್ರು, ಈಗ ನೋಡಿದ್ರ ಇಲ್ಲಿ ಅಪ್ಪ ನಿಂತಾನ. ನೀವೇನ್ ಎಲ್ಲರೂ ಆಡುಂಬ ಕೆಡ್ಸುಂಬ ಅಂತಂದು ಅಷ್ಟ್ರು ಸೇರಿ ನಾಟಕ ಏನು ನಮ್ಮ ಅಣ್ಣನ ತಲೆ ಮೇಲೆ ಚಂದಗ ಮಸಾಲೆ ಹರಿಯಕತ್ತೀರೋ ಗೊತ್ತಿಲ್ಲ ನನಗ. ಏಯಪ್ಪ ಏಯಪ್ಪ ಮಾಸ್ತರ, ಇದೇನಯ್ಯಪ್ಪ, ನಾನು ನಮ್ಮ ಶಾನ್ ಬೋಗ್ರು ಮುಂದ್ ನಿಂತು ನೀನು ಮದುವೆ ಮಾಡೀವಿ, ನಿಮ್ ತಂಗಿನ ಹಠ ಹಠ ಅಂತಾಳಲ್ಲ, ಆಮೇಲೆ ನಮಗ ಊರನ ಶಗಣಿ ಇಟ್ಟಾರ. ಇದೊಳ್ಳೆ ಬಂಡ್ ಬಂದ್ಬಿಡು. ಏನವ, ನಾನು ಹೋಲ್ ಬಿಡು, ಗಂಡಿನ ಕಡೆ ಎಲ್ಲಾರು ಮಾತಾಡಬಾರ್ದು, ನಮ್ಮ ಹುಡುಗಿ ಜೀವನನ ಅಲ್ಲ, ನಮ್ಗೆ ಎದಕ್ ಬೇಕು ಅಂತ ಊರನಾರಾಗಿ ಸುಮ್ನಿರೋಣಂತ ಸುಮ್ನಿದ್ರೆ ನೀನೇನ್ ಜಾಸ್ತಿನ ಮಾತಾಡಕತ್ತಲ್ಲ.
ಅಮ್ಮರ, ನನಗ ನೀವು ಜೋರ್ ಮಾಡಿ ಮಾತಾಡಕ್ ಬರ್ಬೇಡ್ರಿ. ನಾ ಯಾಕೆ ಕೇಳಕತ್ತೀನಿ? ಊರನ್ನಾರ ಹೋದಿಲ್ಲ ನೀವು? ಊರಾಗ ನೀವು ಶಾನ್ ಬಗ್ರು ಹೆಂಡ್ತಿ ಹೋದಿಲ್ಲ? ಐತ ಇಲ್ರಿ ಪದ್ಧತಿ ಊರಾಗ? ವರದಕ್ಷಿಣೆ ಕೊಡೋದು ಐತ ಇಲ್ಲ? ಅಳಿಯಾಗ ವರೋಪಚಾರ ಕೊಡ್ಬೇಕನ್ನ ಖಬರ್ ಐತಿಲ್ ನಿಮಗ? ಐತಿಲ್ ಹೇಳ್ರಿ. ನೀವು ನನಗ್ ಜೋರ್ ಮಾಡ್ತೀರಲ್ಲ, ಖಬರ್ಗೆಟ್ಟ ಮಾತಾಡ್ಬೇಡ್ರಿ ನೀವು. ನಾನು ಸುಮ್ನಿರ ಕೆಲ್ ಮತ್ತ.
ಏ ಸುಮ್ನಿರ್ರಿ ಸುಮ್ನಿರ್ರಿ, ಕೊಡ್ತಾರ ಸುಮ್ನಿರ್ರಿ. ಅವರು ಏಟ ಆಗ್ಲಿ ಮಗಳ ಮೇಲೆ ಪ್ರೀತಿ ಇರ್ತಾರ, ಕೊಡ್ತಾರ ಕೊಡ್ತಾರ. ಏನ್ರಿ ಅಣ್ಣಾರ, ಈಗ ಮತ್ತ ಅಪ್ಪಾಗಿ ನೀವು ಬಂದ್ ನಿಂತೀರಿ. ಮೊದ್ಲು ಮಾತಾಡ್ದಾಗ ಅಪ್ಪ ಬರುದಿಲ್ಲ, ಅಪ್ಪಗ್ ಮದ್ವಿ ಇಷ್ಟ ಇಲ್ಲ ಏನೇನೋ ಅಂದಿದ್ರು. ನನಗಂಕರ್ ಗೊತ್ತಿಲ್ಲ ನಿಮ್ ನಿಮ್ಮ ಮಧ್ಯೆ ಏನ್ ನಡ್ಯಾಕತ್ತೈತ್ ಅಂತ ಹೇಳಿ. ಮತ್ತ ನನ್ ಹೆಂತ್ ಹೇಳ್ದಂಗ ನಡ್ಯಾಕತ್ತ. ಮತ್ತ ಮಾವಾರ, ನೀವು ಏನ್ ಮಾತಾಡಕತ್ತೀರಿ? ಆಕೆ ಅಂಕರು ತಲೆ ಕೆಟ್ಟ ಹುಚ್ಚರಂಗ್ ಮಾತಾಡ್ತಾಳಂದ್ರ ನೀವು.
ಯವ್ವ ನಾವಲ್ಯ, ಬಾ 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 ಎಣ್ಣ ಹೆಂಡತಿ ಮಗ್ಳು ಬರುತ್ಲಿಗೇನ? ತಾಳಿ ಕಟ್ಟಿನ ಒಂದಿನನೂ ಆಗಿಲ್ಲ, ಆಗ್ಲೇ ತಂಗಿನ ಹುಚ್ಚನಕತ್ಯಾಯಪ್ಪ. ಆತ್ ಬಿಡು. ಅಯ್ಯಯ್ಯಯ್ಯ.
ಏ ಸರಿತಾ, ಹಂಗ್ಯಾಕ್ ಮಾಡಕತ್ತಿ? ಸ್ವಲ್ಪ ತಾಳ್ಮೆ ಇಂದಿರು, ಮಾತಾಡೋಣ. ಅತ್ತಿಯರ, ದೊಡ್ಡತ್ತಿಯರ, ಕರ್ಕೊಂಡು ಹೋಗ್ರಿ. ಈಕಿನ್ನ ಉಡಕ್ಕೆ ಕರ್ಕೊಂಬರ ಹೋರಿ.
ನೋಡ್ರಿ, ನಾನಂತರೂ ಇರೋ ವಿಷಯ ಹೇಳ್ತೀನಿ. ನನಗಂಕರು ಒಳಗೊಂದು ಹೊರಗೊಂದು ಮಾಡಕ್ ಆಗಂಗಿಲ್ಲ. ಒಳ ಮುಚ್ಗ ಹೊರ ಮುಚ್ಗ ಅನ್ನ ನನಗಂಕರು ಇಲ್ಲ ಇಲ್ಲ. ನಮ್ಮ ತಮ್ಮನಂಗೆ ನಾನು ಮೆತ್ತಗ, ನಮ್ಮ ಅಣ್ಣನಂಗೆ ನಾನು ಮೆತ್ತಗನ ಅಲ್ಲ. ನಾನೇನು ಹೇಳ್ತೀನಿ, ನಾಳೆ ಮರ್ಯಾದೆ ಪ್ರಶ್ನೆ ನಮಗೆ. ಯಾಕಂದ್ರ ಸರ್ಕಾರಿ ಕೆಲಸದಾಗದನ ತಗೊಂದಿಟ್ಟೇನ್ರ ವರೋಪಚಾರ ಅಂತೇಳಿ ಒಂದು ತೊಲಿ ಚೈನಾ, ಅರ್ಧ ತೊಲಿ ಉಂಗ್ರ, ಬಟ್ಟಿ, ವಾಚು ಕೊಡ್ಡಬೇಕು. ಇಲ್ಲ ಒಂದು ಸ್ಕೂಟರ್ ಕೊಡ್ಸ್ರಿ. ಯಾಕಂದ್ರೆ ಈಗಿನ ಕಾಲದಾಗ ಎಲ್ಲರೂ ಸ್ಕೂಟ್ರ ಕೊಡೋದು ವರದಕ್ಷಿಣೆ ಅಂತೇಳಿ. ಏನು ಕೊಡೋಕ್ಕಾಗಲ್ಲ ಅಂದ್ರೆ ಒಂದು ಸ್ಕೂಟರ್ ತಂದ್ ಮನೆ ಮುಂದೆ ಬಿಡ್ರಿ. ಅದಾದ್ಮ್ಯಾಗನ ನಾವು ನಮ್ಮ ಅಣ್ಣನ ಹೆಂಡತಿ ಕರ್ಕೊಂಡು ಹೋಗ್ತೀವಿ.
ಯಾನನ ಹಡ್ದವನ, ನೀನೇನ ಇವ ಒಮ್ಮಿದ್ದ ಮಕ್ಳೇ?
ಏ ತಾಯಿ, ನೀ ಮಾತಾಡಕತ್ತಿರೋದು ಖರೇನ ಸರಿ ಇಲ್ಲ ಹೇಳಕತ್ತೀನಿ ನಾನು. ದೊಡ್ಡಕ್ಕೆ ಹೇಳಕತ್ತೀನಿ, ನನಗೆ ಬುದ್ಧಿ ಹೇಳಕ್ ಬರ್ಬೇಡ ನೀನು. ನೋಡು, ನಿಂತ ಕಾಲ್ಮ್ಯಾಗನ ಕೊಡು, ಅಲ್ಲಿವರೆಗೂ ನಾವು ಸೊಸಿ ಕರ್ಕೊಂಡು ಹೋಗಲ್ಲ ಅಂದ್ರೆ ಇದು ಸರಿ ಅಲ್ಲಿದು. ಕರ್ಕೊಂಡು ಹೋಗು, ಅವರಪ್ಪ ಇದ್ದಿದ್ದ ಗೇಟ್ರ ಆದ ಕೊಡ್ತಾನ. ಹಿಂಗ ಕಂಡೀಷನ್ ಮಾಡಿ ಗೆರಿ ಕೊರ್ಕೊಂಡು ಕುತ್ಕೊಂಡ್ರ ಕಷ್ಟಕ್ಕವ ಜೀವನ ಮಾಡುದು ತಾಯಿ.